ಹಾಯ್ ಹಲೋ ನಮಸ್ಕಾರ. ನಿಮ್ಮ ಪ್ರೀತಿಯ Niroshini ನಚಿಕೇತ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೇವಿ. ನಾವು ಆರಾಮದೇವಿ ನೋಡ್ರಿ. ಇವತ್ತು ಮನ್ಯಾಗ ಹೊಟೇಲ್ ಸ್ಟೈಲ್ನಾಗ ಮ್ಯಾಗಿ ಮಾಡಾತೇವೆ ನೋಡ್ರಿ. ಅದಕ್ಕೆ ಬೇಕಾಗಿರೋದೇನಂದ್ರೆ ಒಂದು ಟಮಾಟೆ ಕಟ್ ಮಾಡಿ ಇಟ್ಕೊಂಡೇವ್ರಿ, ಒಂದು ಉಳ್ಳಾಗಡ್ಡಿ ತೊಗೊಂಡೇವ್ರಿ, ಅದಕ್ಕೆ ಒಂದೆರಡು ಹಸಿ ಮೆಣಸಿನ್ಕಾಯಿ ರೀ, ಸ್ವಲ್ಪ ಕರಿಬೇವು, ಒಂಚೂರು ಕೊತ್ತಂಬರಿ ತೊಗೊಂಡೇವಿ. ಮೊದಲೇದಾಗಿ ಇನ್ನೊಂದು ಬಾಣಲಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿಡೋಣ್ರಿ. ಇವು ಮನ್ಯಾಗ ಮ್ಯಾಗಿ ಮಾಡಿಕೊಡ್ತೀರಲ್ರಿ, ಏನು ಮ್ಯಾಗಿ ಭಾಳ ಈಸಿ ಇರ್ತೈತಾಳೆ, ಅದ್ರಾಗ ಏನೈತೆ ಅಂತೀರಲ್ರಿ. ಈ ಥರ ಮಾಡಿಕೊಟ್ರಿ ಮಕ್ಳಿಗೆ ಭಾಳ ಇಷ್ಟ ಆಗ್ತೈತೆ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೀವ್ರಿ ಒಗ್ಗರಣೆಗೆ ಅಂತೇಳಿ. ಇದು ನೂಡಲ್ಸ್ ಪ್ಯಾಕ್ ರೀ ಇದು. ಈಗ ಒಂದು ಸ್ವಲ್ಪ ಕರಿಬೇವು ಹಾಕೀವ್ರಿ, ಒಂದು ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕಾತ್ತೀವಿ ರೀ. ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಭಾಳ ಇಷ್ಟ ಆಗ್ತೈತಿ, ಇಷ್ಟಪಟ್ಟು ತಿಂತಾರೆ ರೀ. ಈಗ ಸೂಟಿ ಒಂದು ಸಮ್ಮರ್ ಹಾಲಿಡೇ ಒಂದು ರೀ, ಅದು ಬೇಕು ಇದು ಬೇಕಂತ ಜೀವ ತಿಂತಿರ್ತಾರಲ್ಲ ರೀ. ಸಾಯಂಕಾಲ ಸ್ನ್ಯಾಕ್ಸಿಗೆ ಅಂಥೇಳಿ ನೂಡಲ್ಸ್ ಮಾಡಿ ಕೊಡಾತಿದ್ವಿ ರೀ. ಒಂದು ಟಮಾಟಿ ಕಟ್ ಮಾಡಿದ್ದು ಹಾಕಾತ್ತೀವಿ ರೀ. ಒಂಚೂರು ಫ್ರೈ ಮಾಡ್ಕೊಂಡ್ರಿ ಇದನ್ನ. ರುಚಿನೂ ಚಲೋ ಇರ್ತೈತಿ ರೀ, ಟೇಸ್ಟೂ ಇರ್ತೈತಿ. ಈ ಹೊರಗೆ ಕೆಮಿಕಲ್ ಅದು ಹಾಕಿ ಮಾಡೋಕ್ಕಿಂತ ಮನ್ಯಾಗ ಮಾಡಿಕೊಡೋದು ಚಲೋ ನೋಡಿರಿ. ಈಗ ಮ್ಯಾಗಿ ಪ್ಯಾಕೆಟ್ ಜೊತೆ ಮಸಾಲೆ ಇಟ್ಟಿರ್ತಾರೆ, ಅದನ್ನೊಂದು ಪ್ಯಾಕೆಟ್ ಹಾಕಾಕತ್ತೀವಿ ರೀ. ಒಂದು ಸಲ ಮಾಡಿ ತಿಂದ್ರೆ ಮತ್ತೊಮ್ಮೆ ಮಾಡ್ಕೊಂಡು ಸಣ್ಣಾರು ಬಿಡ್ತಾರೆ ರೀ, ದೊಡ್ಡೋರೇ ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತೆ ನೋಡಿರಿ. ಆ ರೀತಿ ಟೇಸ್ಟ್ ಬರುತ್ತೆ ರೀ ಇದು. ಸ್ವಲ್ಪ ನೀರು ಹಾಕಿ ಇದನ್ನ ಕುದ್ಸಾಕಿಡಾತೇವೆ ರೀ. ಒಂದು ಸ್ವಲ್ಪ ಕುದ್ತಂದ್ರೆ ಚಲೋನ ಆಗ್ತೈತೆ ರೀ. ಆಮೇಲೆ ಅವು ನೂಡಲ್ಸ್ ಪ್ಯಾಕೆಟ್ ಅದಾವಲ್ಲ ರೀ, ಅವನ್ನ ಹಾಕ್ತೇವೆ ನೋಡಿರಿ. ಮಾಡಿದ್ರೆ ಭಾಳ ಸಿಂಪಲ್ ಅಡುಗೆ ಇರ್ತಾವೆ ರೀ. ಮಾಡಿ ಮಕ್ಕಳಿಗೆ ಅದು ಇದು ಮಾಡಿ ಹೊರಗಿನ ತಿನ್ಸೋಕ್ಕಿಂತ ಹಿಂಗೆ ಮನ್ಯಾಗ ತಂದು ಮಾಡಿ ತಿನ್ಸಿದ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ ನೋಡಿರಿ ಇವರು. ನೋಡಿರಿ ಈಗ ನೂಡಲ್ಸ್ ಪ್ಯಾಕೆಟ್ ಹಾಕಾತೇವೆ ರೀ. 4 ತೊಗೊಂಡಿದ್ವಿ ರೀ ನಮ್ಮ ಮನ್ಯಾಗ ಎಲ್ಲ ಫ್ಯಾಮ್ಲಿಗೆ ಅಂತನ. ಒಂದೆರಡು ನಿಮಿಷ ಇದನ್ನು ಇದ್ರೊಳಗೆ ಕುದ್ಸೋಣ್ರಿ. ಸ್ವಲ್ಪ ನೀರೆಲ್ಲ ಹೋಗ್ಬೇಕಲ್ರಿ ಅದು.
ಒಂಚೂರು ಕುತ್ತಂದ್ರೆ ಟೇಸ್ಟನ್ನು ಚಲೋ ಬರ್ತೈತೆ ರೀ. ಅದಕ್ಕೆ ಒಂಚೂರು ಟೇಸ್ಟಿಗಂತೆ ಸಾಸು, ಸೋಯಾ ಚಿಲ್ಲಿ ಸಾಸು ಅದನ್ನ ಹಾಕ್ತೇವೆ ರೀ. ನೋಡಿರಿ, ಸ್ವಲ್ಪ ಕುದಿ ಹಿಡಿಯತೈತೆ ರೀ. ಸ್ವಲ್ಪ ನೀರೆಲ್ಲ ಹೋತಂದ್ರೆ ಇದು ಮ್ಯಾಗಿ ರೆಡಿ ಆದಂಗೆ ನೋಡಿರಿ ಇದು. ನೋಡಿರಿ, ನೀರೆಲ್ಲ ಆಗೈತಿ. ಒಂದು ಚಮಚದಷ್ಟು ಸಾಸ್ ಹಾಕತ್ತೀವಿ ರೀ. ಟೊಮಾಟೊ ಸಾಸ್ ರೀ ಇದು. ಇದು ಸೋಯಾ ಸಾಸ್ ರೀ. ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಹಾಕತ್ತೀರಿ. ಭಾಳ ಇಲ್ರಿ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಅಷ್ಟು ರುಚಿ ಆಗತ್ತೆ ರೀ. ಈಗ ಹೊರಗೆ ಕೆಮಿಕಲ್ ಅವೆಲ್ಲ ಮಿಕ್ಸ್ ಇರ್ತಾವೆ ಅಂಥೇಳಿ ಈಗ ಮನ್ಯಾಗ ಮಕ್ಳಿಗೆ ಹಿಂಗೆ ಮಾಡಿಕೊಟ್ಬಿಡ್ತೇವೆ ನೋಡಿರಿ ನಾವು. ನೋಡಿರಿ, ಅದು ಮ್ಯಾಗಿ ಜೊತೆ ಮಿಕ್ಸ್ ಮಾಡ್ಕೋತೇವೆ ನೋಡಿರಿ. ನೋಡಿರಿ, ಕಲರು ಚೊಲ್ಲ ಎಲ್ಲ ಚಲೋ ಆಗೈತೆ ನೋಡಿರಿ. ನೋಡೋಕೆ ಹಿಂಗೈತ್ರಿ, ಇನ್ನು ತಿಂದರು ಅಂತೂ ರುಚಿ ಇನ್ನೂ ಗೊತ್ತಾಗತ್ತೆ ರೀ. ಒಂದು ಸಲ ನೀವು ಮನ್ಯಾಗ ಮಾಡಿ ಟ್ರೈ ಮಾಡಿ ನೋಡಿರಿ. ಏನಾರ ಮಿಸ್ಟೇಕ್ ಆದ್ರೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿರಿ. ನಾವು ಮತ್ತೆ ನೆಕ್ಸ್ಟ್ ವೀಡಿಯೋ ಮಾಡ್ಬೇಕಾದ್ರೆ ಎಲ್ಲ ಕರೆಕ್ಟ್ ಮಾಡಿ ಹಾಕ್ತೇವಂತ್ರಿ. ಈಗ ಅಗದಿ ಸಿಂಪಲ್ಲಾಗಿ ಮನ್ಯಾಗ ಮ್ಯಾಗಿ ಮಾಡಿದ್ವಿ ನೋಡಿರಿ. ಮ್ಯಾಗಿ ರೆಡಿ ಆಗೈತ್ರಿ. ಒಂದು 2 ನಿಮಿಷ ಸ್ವಲ್ಪ ಅಳ್ಳು ಅಂಥೇಳಿ ಇಟ್ಟೇವೆ ನೋಡಿರಿ ಅಷ್ಟೆ. ಈಗ ಪ್ಲೇಟಿಗೆ ಸರ್ವ್ ಮಾಡಿ ಮ್ಯಾಗಿ ಕೊಡಾತೆ ನೋಡಿರಿ. ಸೂಪರಾಗಿ ರೆಡಿ ಆಗೈತ್ರಿ ಮ್ಯಾಗಿ. ತಿಂದು ಟೇಸ್ಟ್ ನೋಡಿ ನಮ್ಗೆ ಕಮೆಂಟ್ ಮಾಡಿರಿ ಹೆಂಗೆ ಬಂದಿತ್ತು ಅಂಥೇಳಿ.